ಗಾಳಿಪಟ ಉತ್ಸವವನ್ನು ಪ್ರತಿ ವರ್ಷ ಪ್ರಲ್ಹಾದ್ ಜೋಶಿ ಅವರು ಆಯೋಜನೆ ಮಾಡ್ತಾ ಇದ್ದಾರೆ. ಯಾಕಂದರೆ ನಾವು ಇಲ್ಲಿ ಕ್ಷೇತ್ರದೊಳಗೆ ಏನಾದರೂ ಒಂದು ಕ್ರೀಡಾ ಮಹೋತ್ಸವ ಆಗಬೇಕು, ಮಕ್ಕಳಿಗೆ ಸ್ಕೂಲ್ ಎಲ್ಲ ಸ್ಕೂಲ್ ಮಕ್ಕಳಿಗೂ ಸ್ಕೂಲ್ಗೇನು ತಿಳಿಸಿರ್ತಾರೆ. ಇಲ್ಲಿ ಸ್ಕೂಲ್ ಒಳಗೆ ಈಗ ಮಹಾಕುಂಭ ಪ್ರಯಾಗರಾಜದ ಮಹಾಕುಂಭ ಕಾರ್ಯಕ್ರಮದ ಬಗ್ಗೆ ಚಿತ್ರವನ್ನು ಬಿಡಿಸ್ಬೇಕು ಅಂಥೇಳಿ ಎಲ್ಲ ಸ್ಕೂಲ್ ಮಕ್ಕಳಿಗೆ ಒಂದು ಕಾಂಪಿಟೇಷನ್ ಇಟ್ಟಾರೆ. ಯಾರು ಒಳ್ಳೆಯ ಚಿತ್ರವನ್ನು ತೆಗಿತಾರ ಅವ್ರಿಗೆ ಒಳ್ಳೆಯ ಬಹುಮಾನಗಳನ್ನು ಕೊಡ್ತಾ ಇದ್ದಾರೆ. ಇದಲ್ಲದೆ ಸಾಕಷ್ಟು ದೇಶೀಯ ಕ್ರೀಡೆಗಳು, ಕುಸ್ತಿ ಇರ್ಬೋದು, ಮಲ್ಲಕಂಬ ಇರ್ಬೋದು, ಈ ಥರ ಬೇರೆ ಬೇರೆ ಆಟಗಳ ಯೋಜನೆಯನ್ನು ಕೂಡ ಇಲ್ಲಿ ಪ್ರಲ್ಹಾದ್ ಜೋಶಿ ಅವರು ಆಯೋಜನೆ ಮಾಡ್ಯಾರ. ಅದಲ್ಲದೆ ಹೆಸರಾಂತ ಕಲಾವಿದರು ಕೂಡ ಇವತ್ತಿನ ಈ ಸಾಯಂಕಾಲ ಕಾರ್ಯಕ್ರಮದಲ್ಲಿ, ಇವತ್ತು ನಾಳೆ 2 ದಿವಸ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಯಾಕಂದ್ರೆ ಎಲ್ಲ ಕಡೆ ದುಡ್ಡು ಕೊಟ್ಟು ಟಿಕೆಟು, ಎಲ್ಲ ಕಡೆ ದುಡ್ಡು ದುಡ್ಡು ಅನ್ನೋ ಹೊತ್ತಿನಾಗ ನಾವು ಎಲ್ಲರಿಗೂ ಫ್ರೀಯಾಗಿ ಸಿಗಲಿ, ಎಲ್ಲರಿಗೂ ಅದರಿಂದ ಉತ್ತೇಜನ ಸಿಗಲಿ ಅನ್ನೋ ಉದ್ದೇಶದಿಂದ ಇದು ಮಾಡ್ಲಿಕತ್ತೀವಿ. ಎಲ್ಲರೂ ಖುಷಿಯಿಂದ ಬರ್ತಾರೆ, ಬಂದು ನಮಗೆ ಪ್ರೋತ್ಸಾಹ ಕೊಡ್ತಾರೆ.
ಎಷ್ಟು ಆಗ್ತಾ ಇದೆ
ಹಾಂ, ಬರ್ತಾ ಇದ್ದಾರೆ. ಒಳ್ಳೆಯ ಕಾರ್ಯಕ್ರಮ. ನಮಗೆ ಇನ್ನೂ ಇದು ಆದ ಕೂಡಲೇ ನೆಕ್ಸ್ಟ್ ಅವರೇ ಹೇಳ್ತಾರೆ, ಅವ್ರು ಕರೆಸ್ರಿ ಇವ್ರು ಕರೆಸ್ರಿ, ನಮಗೂ ನೋಡ್ಬೇಕು ಅನ್ನಿಸ್ತದೆ, ನಿಮ್ಮಿಂದ ನಾವು ನೋಡ್ತೀವಿ ಅಂತೇಳಿ ಉತ್ಸಾಹ ಅವರೇ ತೋರಿಸ್ತಾರೆ. ಹಿಂಗಾಗಿ ನಮಗೂ ಖುಷಿ ಅನ್ನಿಸ್ತದೆ. ಇವತ್ತು ಕೈಲಾಶ್ ಖೇರ್ ಅವ್ರದ್ದು ಅವರೆಲ್ಲ ನಮಗೆ ನೋಡ್ಲಿಕ್ಕೆ ಸಿಗೋದಿಲ್ಲ. ಅದಕ್ಕೆ ಎಲ್ಲರೂ ಸಾಕಷ್ಟು ಸಂಖ್ಯೆ ಒಳಗೆ ಬರ್ರಿ, ಬಂದು ನೋಡಿ ಮನರಂಜನೆಯನ್ನು ಎಲ್ಲರೂ ಅನುಭವಿಸ್ರಿ.
ಸರ್, ಗಾಳಿಪಟ ಉತ್ಸವ.
ಸಂಸದರ ಸಾಂಸ್ಕೃತಿಕೋತ್ಸವದ ಅಂಗವಾಗಿ ನಡೆಯುತ್ತಿರುವಂಥ ಈ ಗಾಳಿಪಟ ಉತ್ಸವವನ್ನು ಶ್ರೀ ಪ್ರಲ್ಹಾದ್ ಜೋಶಿಯವರು ಸತತವಾಗಿ 6 ವರ್ಷಗಳಿಂದ ಇದನ್ನು ಮಾಡ್ತಾ ಇದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿಯವರ ಒಂದು ಕನಸಿದು. ಪ್ರತಿಯೊಬ್ಬರೂ ಇದು ಕಾರ್ಯಕ್ರಮವನ್ನು ಮಾಡಬೇಕು ಮತ್ತು ದೇಶೀಯ ಕ್ರೀಡೆಗಳನ್ನು ಪ್ರೋತ್ಸಾಹಿಸಬೇಕು. ಅದರೊಟ್ಟಿಗೆ ಗಾಳಿಪಟ ಕೂಡ ಒಂದು ನಮ್ಮ ದೇಶದ ಸಂಸ್ಕೃತಿ. ಅದು ಅನಾದಿ ಕಾಲದಿಂದಲೂ ಅದು ನಮ್ಮಲ್ಲಿ ಆಚರಣೆ ಇತ್ತು. ಬಟ್ ಬೇರೆ ಬೇರೆ ಈ ಎಲೆಕ್ಟ್ರಾನಿಕ್ ಯುಗದಲ್ಲಿ, ಈ ಡಿಜಿಟಲ್ ಯುಗದಲ್ಲಿ ಅದು ಸಣ್ಣಾಗಿ ನಶಿಸ್ತಾ ಇದೆ. ಅದಕ್ಕಾಗಿ ಅದನ್ನು ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪದೊಂದಿಗೆ ಪ್ರಲ್ಹಾದ್ ಜೋಶಿ ಅವರು ಕಳೆದ 6 ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಮತ್ತು ಹೋದ ವರ್ಷ ಮತ್ತು ಈ ವರ್ಷ ಒಂದು ಹೊಸ ಯೋಜನೆಯನ್ನು ಮಾಡಿ ಈ ದೇಶಿ ಕ್ರೀಡೆಗಳಂದರೆ ಕಬಡ್ಡಿ ಇರ್ಬೋದು, ಖೋ ಖೋ ಇರ್ಬೋದು, ಮತ್ತು ಮಲ್ಖಂಬ್ ಇರ್ಬೋದು, ಕಲ್ಲೆತ್ತುವ ಸ್ಪರ್ಧೆ ಇರ್ಬೋದು, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಇದರಲ್ಲಿ ಯುವಜನರಿಗೆ ಪರಿಚಯಿಸುವ ಮುಖಾಂತರ ಇದು ನಮ್ಮ ದೇಶದ ಸಂಸ್ಕೃತಿ, ಒಂದು ದೇಶದ ಭಾಳ ಹಳೆಯ ಒಂದು ಸಂಸ್ಕೃತಿ, ಇದನ್ನು ನಮ್ಮ ಯುವಜನತೆ ಮರಿಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಮತ್ತು ಅದರ ಒಟ್ಟಿಗೆ ಸಾಂಸ್ಕೃತಿಕ ಸಂಜೆಯನ್ನು ಕೂಡ ಇವತ್ತು ಏರ್ಪಡಿಸಿದ್ದಾರೆ. ಕೈಲಾಶ್ ಖೇರ್ ಮತ್ತು ಹನುಮಂತು, ಹೀಗೆ ಅನೇಕ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ನ ಭಾಳ ಹೆಸರುವಾಸಿಯಾದಂಥ ಕಲಾವಿದರನ್ನು ಕರ್ಕೊಂಡು ಈ ಜನರಿಗೆ ಮತ್ತು ಅದರ ಒಟ್ಟಿಗೆ ನಮ್ಮ ಒಂದು ಸ್ಥಳೀಯ ಕಲಾವಿದರನ್ನು ಕೂಡ ಪ್ರೋತ್ಸಾಹಿಸುವಂಥ ಕೆಲಸವನ್ನು ಪ್ರಲ್ಹಾದ್ ಜೋಶಿ ಅವರು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಜನ ಬಂದು ಇದರ ಆನಂದವನ್ನು ತೆಗೆದುಕೊಳ್ಳಬೇಕಾಗಿ ತಮ್ಮೆಲ್ಲರ ನಿಮ್ಮ ಮುಖಾಂತರ ವಿನಂತಿ ಮಾಡ್ಕೊಳ್ತೇನೆ.
ಎಷ್ಟು ಜನ ಸೇರ್ಬೋದು ಸರ್ ಈವ್ನಿಂಗ್ ಎಷ್ಟು?